ಇವತ್ತಿನ ವಿಡಿಯೋದಲ್ಲಿ ಎರಡು ಮಾಹಿತಿ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಬಿಟ್ಟಿದ್ದಾರೆ ಇವತ್ತು ಮತ್ತೆ ನಾಳೆ, ಯಾವ ಟೈಮಿಂಗ್ಸ್ ಹೇಳ್ತೀನಿ. ಮತ್ತೆ ಇನ್ನೊಂದು, ಯಾವುದೇ ಪರೀಕ್ಷೆ ಇಲ್ಲದೆ ಸರ್ಕಾರಿ ನೌಕರಿಯನ್ನ ತಗೋಬಹುದು, ಅದು ಟೆಂತ್ ಪಾಸ್ ಆದಂತವರಿಗೆ ಸಿಗ್ತಾ ಇದೆ. ಸೊ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳ್ಬೇಕು ಅಂದ್ರೆ ಸಂಪೂರ್ಣವಾಗಿ ವಿಡಿಯೋವನ್ನ ನೋಡಿ. ಮೊದಲನೇದಾಗಿ ರೇಷನ್ ಕಾರ್ಡ್ ಇವತ್ತು ಮತ್ತೆ ನಾಳೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಅಲ್ಲ, ತಿದ್ದುಪಡಿ ಅಂದ್ರೆ ನೀವು ಹೊಸದಾಗಿ ಮಾಡಿಸ್ಬೇಕು ಅಂದ್ರೂ ಕೂಡ ಈಗ ಆಲ್ರೆಡಿ ಒಂದು ಅಪ್ಪ ಅಮ್ಮನ ರೇಷನ್ ಕಾರ್ಡ್ ಅಲ್ಲಿ ಇದ್ದೀರಾ ಅಂದ್ರೆ ಅದನ್ನ ತೆಗೆಸ್ಕೋಬೇಕಲ್ವಾ ಮೊದಲು, ಅದು ಕೂಡ ನೀವು ಮಾಡ್ಕೋಬಹುದು. ಅಥವಾ ಮಕ್ಕಳನ್ನ ಆರು ವರ್ಷದ ಒಳಗಿರುವ ಮಕ್ಕಳನ್ನ ಸೇರಿಸಬೇಕು. ಸೊ ಏನಾದ್ರೂ ಚೇಂಜಸ್ ಮಾಡ್ಬೇಕು ಅಂತಂದ್ರೆ ಇವತ್ತು ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ಕೊಟ್ಟಿದ್ದಾರೆ ಎಲ್ಲಾ ಡಿಸ್ಟ್ರಿಕ್ಟ್ ನವರಿಗೂ ಕೂಡ. ಯಾವುದೇ ಪ್ರತ್ಯೇಕ ಟೈಮ್ ಅನ್ನ ಹೇಳಿಲ್ಲ. ನಾಳೆ ಕೂಡ ಸೇಮ್ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ಇರುತ್ತೆ. ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಹೋಗಿ ಅಥವಾ ಪಬ್ಲಿಕ್ ಲಾಗಿನ್ ಕೂಡ ಕೊಟ್ಟಿದ್ದಾರೆ, ಸೈಬರ್ ಸೆಂಟರ್ ಕೂಡ ನೀವು ಮಾಡಿಸ್ಕೋಬಹುದು. ಅದರ ಲಿಂಕ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಆಯ್ತಾ. ಸೊ ಖಂಡಿತವಾಗ್ಲೂ ತಿದ್ದುಪಡಿಯನ್ನ ಮಾಡಿಸ್ಕೊಳ್ಳಿ. ಇನ್ನು ಹಾವೇರಿ ನ್ಯಾಯಾಲಯದಲ್ಲಿ ಖಾಲಿ ಇರುವಂತಹ ಜವಾನ ಹುದ್ದೆಗಳಿಗೆ ಕಾಲ್ಫಾರ್ ಮಾಡಿದ್ದಾರೆ. ಟೆಂತ್ ಪಾಸ್ ಆಗಿರ್ಬೇಕು, ಕನ್ನಡ ಭಾಷೆ ಓದಕ್ಕೆ ಬರೆಯಕ್ಕೆ ಬರಬೇಕು. ನಿಮ್ಗೆ ಯಾವುದೇ ಪರೀಕ್ಷೆ ನಡೆಸಲ್ಲ, ಒಂದು ಸಣ್ಣ ಇಂಟರ್ವ್ಯೂ ಅನ್ನ ನಡೆಸ್ತಾರೆ. ಅಲ್ಲಿ ತಗೊಂಡಂತ ಮಾರ್ಕ್ಸ್ ನಿಮ್ಮ ಒಂದು ರಿಸರ್ವೇಶನ್ ಕೋರ್ತಿರಲ್ಲ, ಯಾವುದು ಕನ್ನಡ ಮಾಧ್ಯಮ ಗ್ರಾಮೀಣ ಮಾಧ್ಯಮ, ಅದು ಕೂಡ ಇಲ್ಲಿ ಆಧಾರಿತವಾಗಿ ನಿಮ್ಗೆ ಸೆಲೆಕ್ಟ್ ಮಾಡ್ಕೊಳ್ತಾರೆ. Application fees S C S T ಅವ್ರಿಗೆ ಯಾವುದೇ ಫೀಸ್ ಇರಲ್ಲ. ಜನರಲ್ ಅವರು ಇನ್ನೂರು ರೂಪಾಯಿನ ಕಟ್ಟಬೇಕು, ಒಬಿಸಿದವರು ನೂರು. ಇದಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಆಗಸ್ಟ್ ಒಂದನೇ ತಾರೀಕು ಆಗಿರುತ್ತೆ. ಅಪ್ಲಿಕೇಶನ್ ಅಮೌಂಟ್ ಕೂಡ ನೀವು ಆನ್ಲೈನ್ ಅಲ್ಲೇ ಪೇ ಮಾಡಬೇಕು, ಆನ್ಲೈನ್ ಅಲ್ಲೇ ಅಪ್ಲಿಕೇಶನ್ ಕೂಡ ಹಾಕ್ಬೇಕು. ನಿಮ್ಗೆ ಸ್ಯಾಲರಿ ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ತನಕ ಇರುತ್ತೆ. ಸೊ ಈ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗಿದೆ ಇದ್ರೆ ಪಿ ಡಿ ಎಫ್.